ನಾ ಬಯಸಿದ ಹಕ್ಕಿ ನನ್ನನ್ನೇ ಹುಡುಕಿಕೊಂಡು ಬಂದಂತಿದೆ ರೇಖಾ.
ಯಾರವರು?
ನಾನೇ ಈ ನಾಡಿಗೆ ಹೆಸರಾದಂತ ಅನೇಕ ಫ್ಯಾಕ್ಟರಿಗಳ ಒಡೆಯ ಅಗ್ನಿರಾಜನ ತಮ್ಮ ರವಿರಾಜ್. ಅರ್ಥಾತ್ 108 ಪ್ರೇಮ ತರಂಗದ ತೂಗುಯ್ಯಾಲೆಯಲ್ಲಿ ನಿತ್ಯ ತೂಗುವ ಪ್ರೇಮರಾಜ್.
ಅರ್ಥವಾಯಿತು. ನನ್ನನ್ನ ತಡೆದು ನಿಲ್ಲಿಸಿದ ಕಾರಣ?
ಕಾರಣ ರೇಖಾ, 16 ವಯಸ್ಸಿನಲ್ಲಿ ಗಂಡ ಬೇಕೆಂದು ಮತ್ತೊಬ್ಬನ ನಿಜ ಓಡಿ ಹೋಗುವ ಈ ಪ್ರೇಮ ಲೋಕವೆಂಬ ಜಗತ್ತಿನಲ್ಲಿ ನಿನಗೆ ವರ್ಷ ಪೂರ್ತಿ 18 ತುಂಬಿದರು ಇನ್ನೂ ನಿನ್ನ ಕೊರಳಿಗೆ ತಾಳಿ ಇಲ್ಲವೆಂದರೆ ಕನಿಕರವಾಗ್ತಾ ಇದೆ ರೇಖಾ. ನರಳಾಡಬೇಡ. ಈ ನಿನ್ನ ಅಂದದ ಕೊರಳಿಗೆ ಚಂದದ ತಾಳಿ ಕಟ್ಟಿ ನನ್ನ ಸತಿ ಮಾಡಿಕೊಳ್ಳಬೇಕೆಂದು ಹಂಬಲಿಸಿ ಬಂದಿರುವನು ಈ ರವಿ.
ಬಾಯ್ ಮುಚ್ಚೋ ನಾಯಿ. ನನ್ನ ತಾಳ್ಮೆ ಎಂಬ ತಾಳಿಯ ಬಗ್ಗೆ ವಿಚಾರಿಸಲು ನನ್ನ ತಂದೆ ಇದ್ದಾನೆ. ಏ ಹುಚ್ಚ, ನಾನ್ ಯಾರು ಗೊತ್ತಾ? ಸಾವಿರ ಹಳ್ಳಿಯ ಸರ್ದಾರ, ನಾಡ ಗೌಡರ ಮಗಳು.
ಸರ್ದಾರನ ಮಗಳು ರೇಖಾ. ನಾನು ಸರ್ದಾರನ ಮಗಳೆಂದು ನನ್ನಂತ ಯುವರಾಜನೊಂದಿಗೆ ಬರ್ಬರವಾಗಿ ಹೋರಾಡಿದರೆ ಕೊನೆಗೆ ನಿನ್ನ ಕೊರಳಿಗೆ ತಾಳಿ ಇಲ್ಲದೆ ಕಂಗಾಲಾಗಿ ಬಂದು ಬೀಳುವೆ ನನ್ನ ನಗರದಲ್ಲಿ. ಬಾ ರೇಖಾ ಬಾ. ಬಿಸಿಲಿಗೆ ಬಾಯಾರಿ ಬಂದ ಬಕ ಪಕ್ಷಿಯಂತೆ ಕಾಮದಿಂದ ಕಂಗೆಟ್ಟು ಬಳಲುವ ಈ ರವಿರಾಜನಿಗೆ ಮೊದಲು ನಿನ್ನ ಪ್ರೇಮವೆಂಬ ಉಸಿರಿ ಕೊಡು ಬಾ.
ಆಚೆಗೆ ನಿಂತು ಈ ಮಾತನ್ನ ಬಗಳ ದುರಾತ್ಮ. ನಾನು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಈ ಮಾರಿಯ ಶಿಟ್ಟು ಶಾಂತಿಯ ಸೀಮೆ ದಾಟೋ ಮುನ್ನವೇ ನೀನಿಲ್ಲಿಂದ ಹೊರಟು ಹೋಗು. ಇರದಿದ್ರೆ ನನ್ನ ರೋಷವೆಂಬ ನಿಟ್ಟುಸಿರಿಗೆ ನೀ ಸುಟ್ಟು ಹೋಗುವೆ ಜೋಕೆ.
ರೇಖಾ, ಹೊರಟು ಹೋಗಲು ಬಂದಿಲ್ಲ ರೇಖಾ, ಘಟಸರ್ಪವಾಗಿ ಹೆಡೆ ಎತ್ತಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ಆ ವಿಟ ಪುರುಷನಿಂದಲೂ ಮುಟ್ಟಿಸಿಕೊಳ್ಳದ ಈ ನಿನ್ನ ಕಾಯ ನೋಡಿ ಮಾಯೆ ಎಂಬ ಮಮಕಾರ ಮೂಡಿ ಕಾಮವೆಂಬ ಅಗ್ನಿ ತುಂಬಿದೆ ನನ್ನಡಲಲ್ಲಿ. ಬಾ ರೇಖಾ ಬಾ, ನೀನು ನನ್ನ ಅರಮನೆಯ ರಾಣಿಯಾಗಿ ಕುಳಿತುಕೊಳ್ಳುವ.
ಎಲ್ಲೋ ಅರಮನೆ ಆಸೆ ತೋರಿಸೋ ತಿರುಕ, ನೀ ಹೇಳಿಕೊಳ್ಳದ ನಿನ್ನ ಅರಮನೆ ಕೇವಲ ಕೇವಲ ನನ್ನ ಚಪ್ಪಲಿಯ ಸಮಾನ.
ಲೇ ರೇಖಾ,
ಕೆಳಗಿಳಿಸೋ ನಿನ್ನ ಕೈನ. ನೀನು ಮಾಡ್ತಿರುವ ಈ ಹೀನ ಕೆಲಸ ನನ್ನ ನಾಡಿನ ಜನತೆ ನೋಡಿದ್ರೆ ದರ್ಬಾರದ ವಾಡಿಗೆ ಕಟ್ಟಿ ಮೆಟ್ಟಿ ಸೀಳ್ತಾರೆ ನಿನ್ನನ್ನ.
ಲೇ ರೇಖಾ, ನೀನು ಸಾಕಿದ ಆ ಕುನ್ನಿಗಳಿಗೆ ಸಿಗುವಂತ ಹೇಡಿಯಲ್ಲ ಈ ರವಿರಾಜ್. ರೇಖಾ, ನಾನು ಮನಸ್ಸು ಮಾಡಿದ ಹುಡುಗಿಯ ಮುಡಿಗೆ ಮಲ್ಲಿಗೆ ಹೂ ಏರಿಸಿ ತುಟಿ ಕಚ್ಚದೆ ಬಿಡುವನಲ್ಲ ಈ ರವಿರಾಜ್.
ಪದೇ ಪದೇ ನೀ ಇದನ್ನೇ ಬೊಗಳಿದ್ರೆ ಈಗಲೇ ಎದ್ದು ಬಂದು ನಿನ್ನೆದೆಗೆ ಜೋಡಿಸಿ ಒದಿತಾರೆ ಈ ಸಮಾಜದ ಜನ.
ಲೇ ರೇಖಾ, ಸಮಾಜ ಎಲ್ಲಿದ್ದಾರೆ ಆ ನಿನ್ನ ಸಮಾಜದ ಜನ? ರೇಖಾ, ಈ ನಿನ್ನ ಸಮಾಜದಲ್ಲಿ ಎಂತೆಂತ ಹೆಣ್ಣುಗಳಿದ್ದಾರೆ ಗೊತ್ತೇ? ಪತಿಯೇ ದೇವರೆಂದು ನಿತ್ಯ ಪಾದ ಪೂಜೆ ಮಾಡಿ ತಾನೆತ್ತ ಮಗಳನ್ನು ಮರೆತು ಮತ್ತೊಬ್ಬನೊಂದಿಗೆ ಓಡಿ ಹೋಗುವ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪತಿಯೇ ಕಣ್ಣಲ್ಲಿ ಮಣ್ಣೆರಚಿ ಪತಿಯೇ ಕಣ್ಣಲ್ಲಿ ಮಣ್ಣೆರಚಿ ಹೆತ್ತ ಮಗಳನ್ನು ವೇಷ ವೃತ್ತಿಗೆ ಇಳಿಸಿ ಮತ್ತೆ ನಾನು ಪತಿವ್ರತೆ ಎಂದು ಒತ್ತಿ ಒತ್ತಿ ಹೇಳುವ ಹೆಣ್ಣುಗಳಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬರ್ತಾರೆ ಆ ನಿನ್ನ ಸಮಾಜದ ಜನ?
ಈ ಮಾತನ್ನು ಬೊಗಳುವ ನೀನು ಮನುಷ್ಯನಲ್ಲ, ರಾಕ್ಷಸ.
ರೇಖಾ! ಕಾಮದಿಂದ ಕಂಗೆಟ್ಟು ಬಳಲುವ ಈ ರವಿರಾಜನಿಗೆ ರಾಕ್ಷಸ ಎಂದು ಹೀಯಾಳಿಸುವೆ ಆ ಕೆಟ್ಟ ಎಣ್ಣೆ. ಮುಗೀತು ನಿನ್ನ ಶೀಲದ ಕತೆ. ನೆನೆಸಿಕೋ ನಿನ್ನ ದೇವರನ್ನು.
ರವಿರಾಜ್, ಕೈ ಬಿಡಲಿ.
ನನ್ನ ಪ್ರೇಮದ ರಂಗಿನಾಟ ಕೆಡಿಸಲು ಓಡಿ ಬಂದ ನೀನವನೋ?
ನಿನ್ನಂತ ಕಾಮ ತುಂಬಿದ ನರವ್ಯಾಘ್ರರ ಎದೆ ಗುಂಡಿಗೆನೆ ಒಡೆದು ಬಿಸಿ ನೆತ್ತರವನ್ನು ನೆಕ್ಕಲು ಬಂದ ನರಸಿಂಹ.
ನರಸಿಂಹ! ಲೇ ನರಸಿಂಹ, ನಿನ್ನಂತ ಎಷ್ಟೋ ಸಾಹಸ ಸಿಂಹಗಳು ಈ ಸಿಂಹರಾಜನ ಅಗ್ನಿ ಪಂಜರದಲ್ಲಿ ಸಜೀವ ದಹನವಾಗಿರುವಾಗ ನಿನಗೀ ಹಠ ಸರಿಯಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ನಿನ್ನಂತ ಹೇಡಿಗೆ ಹೆದರಿ ಇಂಥ ಭಾರತ ಮಾತೆಗೆ ಸಮನಾದಂತ ಇಂಥ ಪವಿತ್ರವಾದ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗ್ಲಿಕ್ಕೆ ನಾನೇನು ಷಂಡನಲ್ಲ. ಇಂಥ ಹೆಣ್ಣು ಮಕ್ಕಳ ಮೇಲೆ ನಿಮ್ಮಂತವ್ರು ಕೈ ಹಾಕಿದು ಕಣ್ಣಾರೆ ಕಂಡೆ ಅಂದ್ರೆ ಆವತ್ತೇ ಅವರನ್ನು ಮಣ್ಣಲ್ಲಿ ಹೂತಾಕಿ ಬಿಡ್ತೀನಿ.
ನರಸಿಂಹ, ತ್ರೇತಾಯುಗದ ರಾಮ ಲಕ್ಷ್ಮಣರೇ ರಾವಣನೊಂದಿಗೆ ಹೀಗೆ ಹಠ ಮಾಡಿದಕ್ಕೆ ಸೀತೆಯನ್ನು ಕಳೆದುಕೊಂಡರು, ಓದಿಲ್ಲವೇ?
ಮೋಸದಿಂದ ಸೀತೆಯನ್ನು ಅಪಹರಿಸಿದ ಆ ರಾವಣನ 10 ತಲೆಯನ್ನು ಕತ್ತರಿಸದೆ ಬಿಡ್ಲಿಲ್ಲ ಆ ರಾಮ ಲಕ್ಷ್ಮಣರು. ಅವನಂತೆ ನೀನೇನಾದರೂ ಎತ್ತಿ ಒಯ್ಯುನಿಂದ ತಿಳಿದಿದ್ದೆ ಆದರೆ ಸೊಡ್ಡು ಬಾರಿಸಿ ಈ ಶಿವ ಎಂಬ ರೇಖೆ ಎಳೆಯುತ್ತೇನೆ. ನೀನು ಗಂಡಸಿ ಆಗಿದರೆ ಈ ರೇಖೆ ಮುಟ್ಟಿ ಬಾರ್ಲೆ ನೋಡೋಣ.
ನರಸಿಂಹ, ಲೇ ನರಸಿಂಹ, ಈ ಕಲಿಯುಗದ ಮಾರೀಚನ ಮಾಯದ ಬಲೆ ನಿನ್ನಂತವನಿಗೇನು ಗೊತ್ತೋ ಹುಚ್ಚ? ನಾನೇ ಕೆಚ್ಚೆದೆ ವೀರನೆಂದು ನೀನಿವಳನ್ನು ಬಚ್ಚಿ ಮಾಡಿದರೆ ಮುಂದಿನ ಪ್ರವೇಶದಲ್ಲಿ ಇವಳನ್ನು ಕಚ್ಚಿ ತಿನ್ನದೆ ಬಿಡುವಲ್ಲ ಈ ಪ್ರೇಮರಾಜ್.
ಹೋಗಲೇ ಹುಚ್ಚ ಹೋಗು. ಈ ನರಸಿಂಹ ಇರುವರೆಗೂ ಹಿಂತೆಂದದಕ್ಕೂ ಅವಕಾಶ ಕೊಡಲಾರೆ. ರೇಖಾ, ಏನಮ್ಮ ನಿಮ್ಮ ಸ್ಥಿತಿ?
ವಾಯುವಿಹಾರಕ್ಕೆಂದು ಬಂದು ಈ ಕಾಡು ಮೃಗನ ಕೈಯಲ್ಲಿ ಸಿಕ್ಕಿದ್ದೆ. ಅದರಿಂದ ಬಿಡಿಸಿ ನನ್ನ ಮಾನಗೈದ ನಿಮಗೆ ಅನಂತ ನಮಸ್ಕಾರಗಳು. ನನ್ನದೊಂದು ಮಾತಾಡಿಸ್ಕೊಡ್ತೀರಾ?
ಒಂದೇ ಏಕಮ್ಮ, ನಿಮ್ಮ ಮನೆತನದ ಕೀರ್ತಿಗಾಗಿ ಸಾವಿರ ಮಾತುಗಳನ್ನು ನಡೆಸಿಕೊಡುತ್ತೇನೆ.
ಹಣ, ಆಭರಣ, ಆಸ್ತಿ, ಅಂತಸ್ತು ಸಾಕಷ್ಟಿದೆ. ಏನಿದ್ರೂ ನನಗೆ ನೆಮ್ಮದಿ ಇಲ್ಲ. ನಿಮ್ಮ ಶೌರ್ಯ ಧೈರ್ಯವನ್ನ ನೋಡಿ ನಾನು ನಿಮ್ಮನ್ನ ತುಂಬಾ ಮೆಚ್ಕೊಂಡಿದ್ದೀನಿ.
ರೇಖಾ,
ಬೇಜಾಡ್ಬೇಡಿ, ನನ್ನನ್ನ ನಿಮ್ಮ ಸತಿಯನ್ನಾಗಿಸ್ಕೊಳ್ಳಿರಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿ.
ರೇಖಾ, ಎಂತ ಚಾಂಡಾಲ ಕೆಲಸಕ್ಕೆ ಕೈ ಹಾಕಿದೆಮ್ಮ. ನಿತ್ಯ ನಿಮ್ಮ ತಂದೆ ಸೇವೆ ಮಾಡಿ ನಿಮ್ಮ ಮನೆ ಅನ್ನ ಉಂಡು ಆಳ ಮಗನ ಕೈ ಹಿಡಿವೆಯಾ? ಬೇಡ ರೇಖಾ, ಬೇಡ, ಅದು ನನ್ನಿಂದ ಸಾಧ್ಯವಿಲ್ಲ. ಅನ್ನ ಉಂಡ ಮನೆಗೆ ನಾನು ದ್ರೋಹ ಬಗೆಯಲಾರೆ.
ಒಂದು ಹೆಣ್ಣಿಗೆ ತಾಳಿಯ ಭಾಗ್ಯ ಕೊಡ್ಬೇಕಾದ್ರೆ ಮನೆಯ ಆಳಾದ್ರೇನು, ಆರು ಅಂತಸ್ತಿನ ಅರಸನಾದ್ರೇನು, ಪ್ರೀತಿಗಿಂತ ಶ್ರೀಮಂತ ವಸ್ತು ಬೇರೊಂದಿಲ್ಲ, ಇನ್ನೊಂದಿಲ್ಲ.
ನಿಮ್ಮ ಹಠವನ್ನು ತೆಗೆದು ಹಾಕಮ್ಮ. ನಾನು ಶಾಲೆ ಕಲಿಯದ ಕುರಿಗಾರ, ಮೇಲಾಗಿ ಈ ಹಳ್ಳಿಯ ಹುಂಬ. ನೀವು ಸಾವಿರ ಹಳ್ಳಿಯ ಸರ್ದಾರನ ಮಗಳು, BA ಪದವಿದ್ದಾರೆ. ನನಗೂ ನಿಮಗೂ ಹೋಲಿಸಿ ನನ್ನ ಶೌರ್ಯ ಕುಂದಿಸಬೇಡಮ್ಮ. ನಿಮಗೆ ವಿನಯಪೂರ್ವಕ ನಮನಗಳು.
ನೀನದೇ ಮಾತಾಡಿದ್ರೆ ನಿನ್ನೆದುರಿಗೆ ನನ್ನ ಪ್ರಾಣ ಕಳೆದುಕೊಳ್ತೀನಿ.
ರೇಖಾ, ನಿನ್ನದೇ ಹಠ ಹಿಡಿದರೆ ನನ್ನ ಪ್ರಾಣ.
ನನ್ನ ತಂದೆ ತೆಗಿತಾನೆ ಅಂತ ಹೆದರ್ತಾ ಇದ್ದೀಯಾ? ನೀನು ಹೇಗಿದ್ದೀಯಾ, ನಿನ್ನನ್ನ ಏನ್ ಮಾಡ್ಬೇಕು ಅಂತ ನನ್ನ ತಂದೆಗೆ ಚೆನ್ನಾಗಿ ಗೊತ್ತು. ಮುಂದೊಂದು ದಿನ ನೀನೇ ಈ ಸಾವಿರ ಹಳ್ಳಿಗೆ ಸರ್ದಾರನಾಗುವೆ. ಗಾಬರಿ ಆಗ್ಬೇಡ, ಬಾರೋ ನನ್ನ ಎದಕ್ಕೆ ತಟ್ಟಿ ಹಾಡು.
ನನಗೇಕೆ ಭಯ ಆಗ್ತಾ ಇದೆ?
ಗಂಡೆದೆಯ ವೀರನಿಗೆ ಭಯವೇ? ಬಾಬಾರೋ ನನ್ನ ರಸ, ನನ್ನೊಂದಿಗೆ ಕೂಗಿ ಹಾಡಲು.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲಿ. ನನಗಾಗಿ ಆ ದೈವ ನಿನ ಪಡೆದ ನಲ್ಲನಲ್ಲಿ, ನನಗಾಗಿ ಆ ದೈವ ನಿನ ಪಡೆದ ನಲ್ಲನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲಿ, ಓ ನನ್ನ ಶಾಕುಂತಲಿ, ಓ ನನ್ನ ಶಾಕುಂತಲಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲಿ, ಓ ನನ್ನ ಶಾಕುಂತಲಿ, ಓ ನನ್ನ ಶಾಕುಂತಲಿ. ಲಾ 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 ಹೇ ಲಾ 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 ಲಾ.